Hi hello, welcome back to my YouTube channel Kavitha Kannada vlogs. ಇವತ್ತು ನನ್ನ ಫ್ರೆಂಡ್ಸ್ಗೆ ಒಂದಷ್ಟು ಜನಕ್ಕೆ ಪ್ರ್ಯಾಂಕ್ ಮಾಡೋಣ ಅಂತ ಅಂದ್ಕೊಳ್ತಾ ಇದ್ದೀನಿ. ಪ್ರ್ಯಾಂಕ್ ಕಾಲ್ ಮಾಡಿಬಿಟ್ಟು ಏನು ಹೇಳ್ತೀನಿ, ಅವ್ರು ಏನು ಹೇಳ್ತಾರೆ, ಅವರು ಪ್ರ್ಯಾಂಕ್ ಆಗ್ತಾರಾ ಅಥವಾ ನನಗೆ ಪ್ರ್ಯಾಂಕ್ ಮಾಡ್ತಾರಾ ನೋಡೋಣ ಬನ್ನಿ. ತುಂಬ ದಿನಗಳಾದಮೇಲೆ ಪ್ರ್ಯಾಂಕ್ ಕಾಲ್ ವಿಡಿಯೋಸ್ ಮಾಡ್ತಾಯಿದ್ದೀನಿ. ನನ್ನ ಹಳೆ ಚಾನಲ್ ಇದ್ದಾಗ ಸುಮಾರಷ್ಟು ವಿಡಿಯೋಗಳನ್ನು ನಾನು ಮಾಡಿದ್ದೆ, ಎಲ್ಲವೂ ಕೂಡ ಸಕ್ಸಸ್ಫುಲ್ಲಾಗಿ ವರ್ಕ್ ಆಗಿತ್ತು. ಸೊ ಇವಾಗ ಪ್ರ್ಯಾಂಕ್ ಕಾಲ್ ವಿಡಿಯೋ ಸ್ಟಾರ್ಟ್ ಮಾಡೋಣ, ಲ್ಯಾಗ್ ಮಾಡೋದು ಬೇಡ. ಈ ವಿಡಿಯೋ ಖಂಡಿತ ನಿಮ್ಗೆ ಇಷ್ಟ ಆಗುತ್ತೆ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಆಗದೆ ಯಾರಾದರೂ ಹೊಸಬ್ರು ನನ್ನ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫಸ್ಟು ಪ್ರ್ಯಾಂಕ್ ಯಾರಿಗೆ ಮಾಡ್ತೀನಿ ಅಂತ ನೋಡೋಣ ಬನ್ನಿ. ನನ್ನ ಯೂಟ್ಯೂಬ್ ಫ್ರೆಂಡ್ ಇದ್ದಾರೆ ನಾಗವೇಣಿ ಅಂತ, ಅವರಿಗೆ ಒಂದು ಪ್ರ್ಯಾಂಕ್ ಮಾಡೋಣ. ಹಲೋ ಹಲೋ,
ಹಲೋ, ಹೇಳಿ ಮೇಡಮ್.
ಏನು?
ಫ್ರೀ ಆಗಿದ್ದೀರಾ ಮೇಡಮ್? ಮೋದಿ ಅವರು ನಿಮಗೆ ಫ್ರೀ ಬಿಟ್ರಾ?
ಹೌದು, ಇವಾಗ ಪಾರ್ಕ್ ಹತ್ರ ಬಂದಿದ್ದೆ.
ಹಾಂ.
ಒಂದು ವಿಷಯ ಹೇಳೋಣ ಅಂತ ಮಾಡಿದೆ.
ಏನು ವಿಷಯ?
ಏ ಇಲ್ಲಿ ಪಾರ್ಕ್ ಹತ್ರ ನಾನು ಎಕ್ಸಸೈಸ್ ಮಾಡೋಕ್ಕಂತ ಹೋದೆ. ಇವಾಗ ಮಧ್ಯಾಹ್ನ ಅಲ್ವಾ, ಯಾರೂ ಇರಲಿಲ್ಲ, ಹೋದೆ.
ಹಾಂ.
ಅಲ್ಲಿ ನನಗೊಂದು ಪರ್ಸ್ ಸಿಕ್ತು.
ಹಾಂ. ಏನು ಸಿಕ್ತು?
ಪರ್ಸ್ ಪರ್ಸ್ ವ್ಯಾಲೆಟ್
ಹಾಂ.
ಸಿಕ್ಕಿದೆ. ಅದರಲ್ಲಿ ಒಂದು ಫಿಫ್ಟೀನ್ ತೌಸಂಡ್ ಅನಿಸುತ್ತೆ ಅಮೌಂಟ್ ಇದೆ, ಎ ಟಿ ಎಮ್ ಕಾರ್ಡೆಲ್ಲ ಇದೆ, ಯಾರ್ದೋ ಗೊತ್ತಿಲ್ಲ. ಬಟ್ ಅಲ್ಲಿ
ಹಾಂ, ಕಾಲ್ ಮಾಡೋದು ತಪ್ಪ.
ಬಟ್ ಅಲ್ಲಿ ಯಾರೂ ಜನ ಇಲ್ಲ ಇವಾಗ.
ಹಾಂ.
ಅದಕ್ಕೆ ನಾನು ತಗೊಂಡೆ, ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ.
ವಿಡಿಯೋ ಮಾಡೋದ್ರದ್ದು ಹಿಂಗೆ ಸಿಕ್ತು ಪರ್ಸು, ಹಿಂಗೆ ಯಾರ್ದು ಏನು ಅಂತ, ಅದು ವ್ಯಾಲೆಟು, ಅದ್ರಲ್ಲಿ ಏನಾರು ನಂಬರ್ ಗಿಂಬರ್ ಏನಾನ ಇದ್ರೆ ಪಾಪ ಕಳ್ಕೊಂಡಿರೋರು ಎಷ್ಟು ಇದನ್ನ ಫೀಲ್ ಮಾಡ್ತಿರ್ತಾರೋ.
ಅದೇ ಏನು ದುಡ್ಡು ನಾನೇ ಇಟ್ಕೊಂಬಂದು ಬಿಡಲಾ ಅಥವಾ ಏನು ಮಾಡಲಿ ಅಂತ ತೋಚಲಿಲ್ಲ. ಅದಕ್ಕೆ ನೀನು ನೆನಪದೆ.
ಹ್ಮ್ ಇಲ್ಲ, ರಿಟರ್ನ್ ಮಾಡ್ಬಿಡು. ರಿಟರ್ನ್ ಮಾಡಿದ್ರೆ ನಿಂಗೆ ಯು
ಏನೂ ಇಲ್ಲ ಅದರಲ್ಲಿ, ಬೇರೆ ಏನು ಡಾಕ್ಯುಮೆಂಟ್ಸ್ ಎಲ್ಲ ಇಲ್ಲ, ಬರೀ ದುಡ್ಡಿದೆ, ಒಂದು ಎ ಟಿ ಎಮ್ ಕಾರ್ಡ್ ಇದೆ.
ದುಡ್ಡು ಎ ಟಿ ಎಮ್ ಕಾರ್ಡಾ?
ಹ್ಞೂ
ನೋಡು, ನೋಡೋ ತನಕ ನೋಡು. ಅದು ವೇಟ್ ಮಾಡು ಒಂದ್ ಸ್ವಲ್ಪ ದಿವಸ, ಏನು ಎಕ್ಸ್ಪೆನ್ಸ್ ಮಾಡ್ಬೇಡ.
ಅಲ್ಲ, ಅದೇ ಭಯ ಆಯ್ತು.
ಯಾರು ಬರ್ಲಿಲ್ಲ ಅಂದ್ರೆ, ಅಕಸ್ಮಾತ್ ಅಲ್ಲಿ ಯಾರು ಹುಡ್ಕೊಂಡ್ ಬಂದು ಮತ್ತೇನಾನ ಮಾಡಿದ್ರೆ ಯಾಕೆ ಸುಮ್ನೆ? ಯಾರು ಸಿಗ್ಲಿಲ್ಲ ಅಂದ್ರೆ ಅದನ್ನ ಯಾರಿಗಾದ್ರೂ ಒಂದ್ ಸ್ವಲ್ಪ ಹಂಚ್ಬಿಡು ಅಷ್ಟೆ.
ಹಂಗಂತೀಯಾ?
ಹ್ಮ್
ಅದೇ ಭಯ ಆಯಿತು ನನಗೆ ಸಡನ್ನಾಗಿ,
ಹ್ಮ್ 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 ಹಂಚ್ಬಿಡು ಯಾರಿಗಾದ್ರೂ ಅಷ್ಟೇ, ಇನ್ನೇನ್ ಮಾಡ್ತೀಯ?
ಅದಕ್ಕೆ
ಅದನ್ನೊಂದು ಕಂಟೆಂಟ್ ಆಗತ್ತೆ ನಿನ್ಗೆ, ನೋಡು.
ವಿಡಿಯೋ ಮಾಡು ಅಂತೀಯಾ?
ಹಾ, ವಿಡಿಯೋ ಮಾಡೋ ಒಂದು ಕಂಟೆಂಟ್ ಆಗುತ್ತೆ. ನಾನು ವೇಟ್ ಮಾಡ್ತಾ ಇದ್ದೀನಿ. ನೀನು ಆಡಿಯನ್ಸ್ಗೆ ಬಿಟ್ಬಿಡು ಏನ್ ಮಾಡ್ಲಿ ಅಂತ.
ಹ್ಞೂ
ಅದನ್ನಲ್ಲಿ ಏನೂ ಇಲ್ಲ, ಎ ಟಿ ಎಂ ಕಾರ್ಡ್ ಇದೆ, ಕ್ಯಾಶ್ ಇದೆ, ನಾನು ವೇಟ್ ಮಾಡ್ತಾ ಇದ್ದೀನಿ ಅಂತಾನೆ ಹೇಳು, ಓಕೆನಾ?
ಹ್ಞೂ ಹ್ಞೂ ಏ ನಂದು ನಂದು ಅಂತ ಆಮೇಲೆ ಎಲ್ಲರೂ ಬರೋಕ್ಕೆ ಶುರು ಮಾಡಿದರೆ ಎಲ್ಲಿಂದ ಕೊಡಲಿ ನಾನು?
ನಂದು ನಂದು ಅಂತ ಬರಕ್ ಶುರು ಮಾಡ್ದೆ. ಬೇಡ ಬಿಡು, ಹಂಗೆ ಇಟ್ಕೊಂಬಿಡು ಅಷ್ಟೇ.
ಹಾಂ,
ಹ್ಮ್.
ಇನ್ನೇನ್ ಮಾಡೋದು? ನಂದು ನಂದು ಅಂತ ಬರ್ಲಿ ಅಂದ್ರೆ ಇನ್ನೇನ್ ಮಾಡೋದು? ಇನ್ನೇನ್ ಅಂತ ಹೇಳ್ತಾರೆ. ಒಂದಷ್ಟು ದೇವ್ರ ಹುಂಡಿಗೆ ಹಾಕ್ಬಿಟ್ಟು ಒಂದಷ್ಟು ಯಾರಿಗಾರು ಬಡವ್ರಿಗೆ ಸಹಾಯ ಮಾಡಿದ್ರೆ ಆಗತ್ತೆ.
ಹಂಗಂತೀಯಾ?
ಹ್ಮ್.
ಏ ನನಗೂ ಕಷ್ಟ ಇದೆ ಬಿಡು, ಇಟ್ಕೊಂಡ್ಬಿಡ್ತೀನಿ.
ಹ್ಮ್ ನೋಡಿ ಏನ್ ಮಾಡ್ತೀಯ ಮಾಡಮ್ಮ.
ನೀನು ಹೇಳಮ್ಮ ಫ್ರೆಂಡಾಗಿ, crime partner.
Friend partner friend ಇದರಿಂದ ಹೇಳ್ಬೇಕಾದ್ರೆ ನೀನ್ ಒಂದ್ ಸ್ವಲ್ಪ ಇಟ್ಕೋ, ಒಂದನ್ನ ಒಂದ್ ಸ್ವಲ್ಪ ಯಾರಿಗಾದ್ರೂ ಡೊನೇಟ್ ಮಾಡಿ.
ಹಾಂ.
ಯಾಕಂದ್ರೆ ಅದ್ ತಗೊಂಡಿರೋ ಶಾಪ ನಮ್ಗೆ ತಟ್ಟಬಾರ್ದು ಅಂದವಾಗ ನಾವ್ ಒಂದ್ ಸ್ವಲ್ಪ ಹೆಲ್ಪ್ ಮಾಡಿದೀವಿ ಅಂದ್ರೆ ಅದೊಂದು ಐಡಿಯಾಸ್ ಚೆನ್ನಾಗಿರುತ್ತೆ ಅಂತ ನಾನು ಅಷ್ಟೇ ಹೇಳೋದು.
ಹ್ಞೂ.
ಈಗ ನೀನ್ ನಾನಾಗೆ ಇಟ್ಕೊಂತು ಅಂದ್ರೆ ಅದ್ ಸ್ವಲ್ಪ ಶಾಪ ನಮ್ಗೆ ತಟ್ಟತ್ತೆ.
ಹಾಂ
ನೀನು ಆ ದುಡ್ಡಲ್ಲಿ ನೀನು ಇಟ್ಕೊಂಡ್ ನೀನ್ ಸ್ವಲ್ಪ ಹೆಲ್ಪ್ ಮಾಡಿದ್ಯಾ ಅಂದ್ರೆ ನಿಂಗ್ ಅದು ಏನೂ ಆಗಲ್ಲ. ಅಂದ್ರೆ ದೇವ್ರು ನಿನ್ಗೆ ಈಗ ಇದ್ದಿದ್ರೆ ನಿನ್ ಕಾಲ್ ಮಾಡಿರ್ತಿದ್ದೆ, ಕರೆಕ್ಟ್ ತಾನೇ?
ಹಾಂ
ಇಲ್ಲ ಇದ್ದಿದ್ರೆ ಕಾಲ್ ಮಾಡಿರ್ತಿದ್ದೆ, ಯಾರಿಗಾದ್ರೂ ಏನಾದ್ರೂ ಇದ್ ಮಾಡ್ತಿದ್ದೆ.
ಹ್ಞೂ. ಅಲ್ಲಿ ಯಾರೂ ಇಲ್ಲ, ಬರೀ ಪರ್ಸ್ ಮಾತ್ರ ಇದೆ.
ಆ, ಇಲ್ಲ ಅಂತ.
ಪಾರ್ಕಲ್ಲೇ ಇದ್ದೀನಿ ಈಗ ನಾನು, ಪಾರ್ಕಲ್ಲೇ ಇದ್ದೆ.
ಹ್ಮ್ ಹ್ಮ್
ಅದಕ್ಕೆ ತಲೆಗೆ ಏನು ಹೊಳಿತಾ ಇಲ್ಲ, ನೀನು ನೆನಪಾದೆ ಹೆಂಗೆ ಮಾಡಿದೆ.
ಹ್ಮ್ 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 ಅದನ್ನೇ ಆ, ಹಂಗ್ ಮಾಡಷ್ಟೇ. ವಿಡಿಯೋ ಕಂಟೆಂಟ್ ಮಾಡಿ ಯಾರ ನನ್ನಂದು ಒಂದ್ ಬರ್ತಾರೆ ಅಂತಂದ್ರೆ ಬೇಡ, ಮಾಡಕ್ ಹೋಗ್ಬೇಡ ಬಿಡು ಅಷ್ಟೇ.
ಹಾಂ, ಮತ್ತೆ ಎಲ್ಲ ನನ್ನ ನಂದಂತ ಬಂದರೆ ನಾನು ಎಲ್ಲಿಂದ ಕೊಡಲಿ ಎಲ್ಲರಿಗೂ?
ಹಂಗೆ ಸಿ, ನಂದು ನಂದು ಅಂತ ಬರ್ತಾರೆ ಅಂದ್ರೆ ನೀನ್ ಐಡೆಂಟಿಫಿಕೇಶನ್ ಕೇಳ್ಬೇಕು, ನಿಮ್ದು ಯಾವ ಕಲರ್ ಪರ್ಸ್ ಇದೆ, ಅದ್ರಲ್ಲಿ ಏನಿತ್ತು, ನಿಮ್ಮ ಎ ಟಿ ಎಂ ಕಾರ್ಡ್ ಇದೆಯಾ, A T M card number ಕೊಡಿ, ಎ ಟಿ ಎಂ ಕಾರ್ಡ್ ಅಲ್ಲಿ ಹೆಸರಿರುತ್ತೆ ಗೊತ್ತಾ?
ಹೇಳ್ತಾರೆ ಅಂದಾಜು ಮೇಲೆ. ಹ್ಞೂ
ಆ, ಮತ್ತೆ ಅದನ್ನ ಹೇಳಿ ಅನ್ನೋ ಅಷ್ಟೇ.
ಹ್ಞೂ.
ವೆರಿ ಸಿಂಪಲ್, ಹಂಗೆಲ್ಲ ಇದು ಇಲ್ಲ. ಹೌದು, ನಿಮ್ ನಿಮ್ದು ಏನ್ ನಿಮ್ ಏನ್ ಹೆಸರು, ಎ ಟಿ ಎಂ ಕಾರ್ಡ್ ಇವಾಗ ಪರ್ಸ್ ನಿಮ್ದೇ ಅಲ್ವಾ, ಏನಿತ್ತು ಪರ್ಸ್ ಮೇಲೆ, ಎ ಟಿ ಎಂ ಕಾರ್ಡ್ ಮೇಲೆ ಏನ್ ಹೆಸರಿತ್ತು ಹೇಳಿ, ನಾನು ಕೊಡ್ತೀನಿ ಅಷ್ಟೇ.
ಸರಿ ಸರಿ. ಬಕ್ರಾ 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 ಬಕ್ರಾ
ಹ್ಮ್ ಬಕ್ರಾ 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 ಗೊತ್ತಿತ್ತು ನಂಗೆ ಸ್ವಲ್ಪ ಬಕ್ರಾ ಮಾಡ್ತಿದ್ಯಾ ಅಂತ ಹೇಳ್ಬಿಟ್ಟು. ಏನೋ ಬಕ್ರಾ ಮಾಡ್ಬಿಟ್ಟು ಇದನ್ನ ಯೂಟ್ಯೂಬ್ ಹಾಕ್ತಿದ್ಯಾ? ಆ
ಬಕ್ರಾ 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 ಫಸ್ಟ್ ಬಕ್ರಾ.
ಹಾ, ಅದೇ ಇದನ್ ಮಾಡ್ಬಿಟ್ಟು ಇದನ್ ಮಾಡ್ಬಿಟ್ಟು ಅದಕ್ ಹಾಕ್ತಿರ್ತೀಯಾ?
Bye bye, see you tomorrow, watch the video.
ಹಾಕ್ ಹಾಕು. Tomorrow watch the video. ಅಯ್ಯೋ ನಿಮ್ಮ ಅಜ್ಜಿ.
Bye bye. ಇನ್ನೂ ಬೇಜಾನ್ ಬಕ್ರಾಗಳಿದ್ದಾರೆ.
ಬಾಯ್. ಓಕೆಪ್ಪ, ಬಾಯ್ ಬಾಯ್.
ಅಯ್ಯಪ್ಪ, ನೋಡೋದ್ರಲ್ಲ ನಾಗವೇಣಿ ಬಕ್ರ ಆದರು. ನೆಕ್ಸ್ಟ್ ಯಾರಿಗೆ ಟ್ರೈ ಮಾಡ್ತೀನಿ ರೀ? ನವಾಜ ಅಂತ ಅವರು ಯೂಟ್ಯೂಬರೇ, ಅವ್ರಿಗೆ ಟ್ರೈ ಮಾಡೋಣ.
ಹಲೋ.
ಏ ಯಾವಾಗ ಕಾಲ್ ಮಾಡಿದ್ರು ಬ್ಯುಸಿನೇ ಇರುತ್ತಲ್ಲವ ನಿಂದು?
ಇನ್ನ ಈಗ ಅಮ್ಮ ಕಾಲ್ ಮಾಡಿಲ್ಲಕ್ಕ. ಅಮ್ಮ ನಾನ ಹಚ್ಚಿದ್ದೆ, ಅಜ್ಜಿ ಇದ್ಲಲ್ಲ ಊರಾಗ, ಹೋದ್ರ ಇವತ್ತು ಕಳ್ಸಿದ್ನೆ.
ಹಾಂ,
ಅದಕ್ ಹೋಗಿ ಮುಟ್ಟಿದ್ರ ನಾನ್ ಹಚ್ಚಿದೆ, ನಿನ್ ಕಾಲ್ ಬಂತ.
ಏನಿಲ್ಲ, ನನಗೆ ಏನೋ ಇದ್ದಾಗ ಮಾಡ್ತೀನಿ ನಾನು, ಸುಮ್ಮ ಸುಮ್ಮನೆ ಫೋನ್ ಮಾಡಲ್ಲ.
ಹಾ ಅಕ್ಕ.
ಪಾರ್ಕಿಗೆ ಬಂದಿದ್ದೆ ಇಲ್ಲಿ.
ಯಾವ ಯಾವ್ದಕ್ಕ?
ನಮ್ಮ ಬಿ ಡಿ ಎ ಪಾರ್ಕ್ ಅಂತಿದೆ, ಇಲ್ಲೆಲ್ಲಿ ಬಂದಿದ್ದೆ.
ಹಾ.
ಅಲ್ಲಿ ಎಕ್ಸಸೈಸ್ ಮಾಡೋದಿರುತ್ತಲ್ಲ ಪಾರ್ಕ್ ಹತ್ರ, ಅಲ್ಲಿ ಹೋಗಿ ಸ್ವಲ್ಪ ಎಕ್ಸಸೈಸ್ ಮಾಡೋಣ ಅಂತ ಹೋದೆ.
ಹಾ.
ಈಗ ಮಧ್ಯಾಹ್ನ ಅಲ್ವಾ, ಎಲ್ಲರೂ ಯಾರೂ ಇಲ್ಲ ಅಲ್ಲಿ, ಜನ ಜಾಸ್ತಿ ಇರಲಿಲ್ಲ. ಅಲ್ಲಂತೂ ಯಾರೂ ಇಲ್ಲೇ ಇಲ್ಲ.
ಹಾ.
ಬಟ್ ಯಾರೋ ಒಬ್ಬರು ಒಂದು ಪರ್ಸ್ ಬೀಳಿಸ್ಕೊಂಡು ಹೋಗಿದ್ದಾರೆ.
ಹಾ.
ಅದರಲ್ಲಿ ಒಂದು ಹತ್ತರಿಂದ ಹದಿನೈದು ಸಾವಿರ ರೂಪಾಯಿ ಅಮೌಂಟ್ ಇದೆ. ಬಟ್ ಏನು ಐಡೆಂಟಿಟಿ ಎಲ್ಲ ಏನೂ ಇಲ್ಲ.
ಹೌದಕ್ಕ. ಹಾ.
ನೋಡಿದರೆ ಅಲ್ಲಿ ಯಾರೂ ಇಲ್ಲ. ಅದಕ್ಕೆ ನನಗೆ ಸಿಕ್ತು. ನಾನು ಏನಪ್ಪ ಮಾಡಲಿ ಅಂತ ಗಾಬರಿ ನನಗೆ. ನೀನು ನೆನಪದ ಏನಾರು ಐಡಿಯಾ ಕೊಡ್ತೀಯಾ ಅಂತ ಮಾಡಿದೆ.
ಹ್ಮ್. ನೋಡಕ್ಕ, ಆ ಕಡೆ ಆಜು ಬಾಜು ಏನಿಲ್ಲ ಅವ್ರು.
ಯಾರೂ ಇಲ್ಲ ಅಲ್ಲಿ, ಬರೀ ಪರ್ಸು ದುಡ್ಡು ನಾನು.
ಮತ್ತ ಇಲ್ಲ.
ಹಾಂ,
ಮತ್ ತಗೊಂಬಿಡು ಅಕ್ಕ ನೀನ, ಏನ್ ಯಾರಿಲ್ಲ ಅಂದ್ರ.
ಹಂಗಂತೀಯ?
ಹ್ಮ್ ನಾ ಹೆಂಗು ನೀನ್ ಇದ್ರ ದೇವ್ರಿಗೆ ಹೋಗ್ತಿಯಲ್ಲ ಮಂತ್ರಾಲಯಕ್ಕ, ಅಲ್ಲೇ ಸ್ವಲ್ಪ ಹಾಕಿ ಉಳ್ದಿದ್ರಾಗ ದೇವ್ರ ಏನ್ರ ತಗೊಂಬಂದ್ಬಿಡ.
ಹಾಂ, ಹಂಗಂತೀಯ?
ಹ್ಮ್ ಅದ್ ಮತ್ ಸಿಕ್ಕಿ ಸುಮ್ ಸುಮ್ನೆ ಯಾರಿಗೂ ಸಿಗಲ್ಲಲ್ಲ ಅಷ್ಟಕೊಂಡ.
ಹ್ಞೂ,
ಸಿಕ್ಕತಿ ಅಂದ್ರ ಅದಕ್ಕೊಂದ್ ಕಾರಣನ ಇರ್ತತಿ.
ಹಂಗಂತೀಯ? ಅದಕ್ಕೆ ತಲೆಗೆ ಹೋಗಲಿಲ್ಲ ಏನು.
ನಾ ಕೆಲ್ಸ.
ಅಮ್ಮಗೆ ಮಾಡಿದೆ, ಅಮ್ಮ ಪಿಕ್ ಮಾಡಲಿಲ್ಲ.
ಹೌದನ ಅಕ್ಕ?
ಅದಕ್ಕೆ ನಿನ್ನ ನೆನಪಾಯಿತು. ತಗೊಳಕ್ಕೂ ಭಯ.
ಹಾ ಹೌದು, ಸಿಕ್ಕಿರೋ ದುಡ್ಡು ಅಂತ ನಾಚಿಕೆ ಆಗತ್ತ.
ಅದಕ್ಕೆ ಏನು ಮಾಡ್ಲಪ್ಪ ನೋಡೋಣ, ಒಂದು ನಾನೇ ಡಿಸೈಡ್ ಮಾಡಬಾರ್ದು, ಯಾರನ್ನಾರು ಒಂಚೂರು ಕೇಳೋಣ ಅಂತ.
ಇರ್ಲಿ ತಗೋ ಅಕ್ಕ, ತಗೋ. ಅಲ್ಲಿ ಯಾನು ಇಲ್ಲ ಅಂದ್ರ ತಗೋ. ಅದೇ ಹೇಳಿದಲ್ಲ, ಮಂತ್ರಾಲಯಕ್ಕೆ ಹೋಗ್ತಿ ಹೆಂಗೋ ಅಲ್ಲೇ ಇದಕ್ ಮಾಡು.
ಹ್ಞೂ ಸರಿ. ಬಕ್ರಾ ಬಕ್ರಾ ಬಕ್ರಾ.
ಗೊತ್ತಿತ್ತು ನನಗಕ್ಕ, ಇದು ಪಕ್ಕಾ ಬಕ್ರಾನ ಅಂತ. ಅದಕ್ಕೆ ನಾನ್ ಸುಮ್ನೆ ಜಾಸ್ತಿ ಹೌದಕ್ಕ ಹೌದಕ್ಕ ಅನ್ಲಿಲ್ಲ ನಾನು. ಲೈವ್ ಅಲ್ಲದೇನ ಹಂಗಾರ.
ಲೈವಲ್ಲಿಲ್ಲ ನಾನು.
ಹೌದಲ್ಲೇ, ನನಗ್ ಗೊತ್ತಿತ್ತು ಇದು ಪಕ್ಕಾ ಬಕ್ರ ಅಂತಂದ್. ನಾ ಅದಕ್ಕೆ ಜಾಸ್ತಿ ಎಮೋಷನ್ ಆಗಿ ಹೌದಕ್ಕ ಅಂತ.
ಸರಿ ಸರಿ,
ನೀನ್ ಇಲ್ಲ ಕಾಲ್ ಮಾಡೋದೇ ಇಲ್ಲ ಅಂತ ಗೊತ್ತ ನನಗ. ಈ ತರ ಬಕ್ರಾ ಟೈಮ್ ಇದ್ದಾಗ ಅಷ್ಟ ಕಾಲ್ ಮಾಡೋದ್ ನೀನ್ ಅಂದೆ.
ನೋಡೋಣ ಇರು, ಮತ್ತೆ ಯಾರು ಬಕ್ರ ಇದಾರೋ ಹುಡುಕ್ತೀನಿ.
ಸರಿ.
ಆಶಾಗೆ ಮಾಡೋಣ, ಬಟ್ ಆಶಾ ನಂಬಲ್ಲ. ಆಶಾಗೆ ಆಲ್ರೆಡಿ ಲೈವ್ಗಳಲ್ಲಿ ಸುಮಾರು ಸಲ ಪ್ರ್ಯಾಂಕ್ ಮಾಡಿದ್ದೀನಿ, ಹಂಗಾಗಿ ಆಶಾ ನಂಬ್ತಾರೋ ಇಲ್ಲೋ ಗೊತ್ತಿಲ್ಲ, ನೋಡೋಣ ಬನ್ನಿ.
ಆಯ್ತು, ಹೇಳಿ ಕವಿತಾ.
ಏನಪ್ಪ ಮರ್ತು ಬಿಟ್ರ ನನ್ನ?
ಏ, ನಿಮ್ಮನ್ನೇ ಮರ್ತಿದ್ರೆ ಅಲೋ ಯಾರು ಅಂತ ಕೇಳ್ತಾ ಇದ್ದೆ.
ಅಯ್ಯೋ ದೇವರೇ, ನೀನು
ನಾನು ಮರ್ತಿದ್ರೆ ಇರಿ ಕವಿತಾ, ಎರಡು ನಿಮಿಷ ಮಾಡ್ತೀನಿ.
ನೀನು ಇದ್ದರೆ ಬರೀ ಇಂಥದೇ. ನಾನೇನೋ ಎಮರ್ಜೆನ್ಸಿ ಇದೆ ಆಶಾ ಕೇಳಿ ಕಟ್ಟೆ ಮಾಡಿಬಿಟ್ಲು. ಬೇರೆ ನೋಡೋಣ ಯಾರಿಗಾದ್ರು. ಪವಿ ದೀಪು ಲಾಗ್ಸ್ ಇದ್ದಾರೆ, ಅವ್ರಿಗೆ ಮಾಡ.
ಹಲೋ.
ಪವಕ ಬ್ಯುಸಿನಾ?
ಹಲೋ.
ಹಲೋ,
ಹಾ ಟೀಚರ್, ಹೇಳಿ.
ಬ್ಯುಸಿನಾ?
ಇಲ್ಲ, ಹೇಳಿ, ಫ್ರೀ ಆಗಿದ್ದೀನಿ.
ಏ ಏನಿಲ್ಲ, ಒಂದು ವಿಷಯ ಹೇಳೋಣ ಅಂತ ಮಾಡಿದೆ.
ಹೇಳಿ ಹೇಳಿ.
ಇದು ಇವಾಗ ಓಂಕಾರ ಕರ್ಕೊಂಡು ಪಾರ್ಕಿಗೆ ಬಂದಿದ್ದೆ.
ಹಾ.
ಆ ಎಕ್ಸಸೈಸ್ ಮಾಡ್ತಾರಲ್ಲ ಪಾರ್ಕಲ್ಲಿ, ಒಂದು ಸೈಡ್ ಇರುತ್ತೆ, ಅಲ್ಲಿ ಬಂದು ಎಕ್ಸಸೈಸ್ ಮಾಡ್ತಾಯಿದ್ದೆ.
ಹ್ಮ್ ಹ್ಮ್. ಹಾ.
ಇವಾಗ ಯಾರೂ ಇಲ್ಲ, ಜನ ಎಲ್ಲ ಹೋಗಿದ್ದಾರೆ. ಬಟ್ ನನಗೊಂದು ಪರ್ಸ್ ಸಿಕ್ತು ಅಲ್ಲಿ.
ಹ್ಮ್. ಪರ್ಸಾ?
ಹ್ಞೂ, ವ್ಯಾಲೆಟು.
ಹಾ.
ಇನ್ನೂ ಇಲ್ಲೇ ಇದೀನಿ ಪಾರ್ಕಲ್ಲಿ. ಬಟ್ ಅದರಲ್ಲಿ ದುಡ್ಡಿದೆ, ಎ ಟಿ ಎಮ್ ಕಾರ್ಡ್ ಇದೆ, ಇನ್ನೇನು ಐಡೆಂಟಿಟಿ ಇಲ್ಲ. ಬಟ್ ನೋಡಿದರೆ ಯಾರೂ ಇಲ್ಲ. ಅದಕ್ಕೆ ಭಯ ಆಗ್ತಾಯಿದೆ, ಏನು ಮಾಡಲ ಅದನ್ನು ನಾನು ಹಿಡ್ಕೊಂಡ್ಬಿಟ್ಟಿದ್ದೀನಿ ಬೇರೆ ಕೈಯಲ್ಲಿ.
ಹಾ.
ಅಮ್ಮಗೆ ಮಾಡಿದೆ, ಅಮ್ಮು ತೆಗಿತಾ ಇಲ್ಲ. ಅಮ್ಮಗೆ ಕೇಳೋಣ ಏನಾದರೂ ಸಜೆಷನ್ ಅಂತ.
ಹ್ಮ್. ಏನ್ ತುಂಬಾ ಅಮೌಂಟ್ ಇದೆಯಾ ಏನು?
ನೋಡಿದ್ರೆ ಒಂದು ಫಿಫ್ಟೀನ್ ತೌಸಂಡ್ ಮೇಲೇ ಇದೆ.
ಹ್ಮ್. ಅಂದ್ರೆ ಇನ್ ನಿಮ್ಗೆ ಸಿಕ್ಕಿ ಎಷ್ಟೊತ್ತಾಯ್ತು ಇವಾಗ?
ನನಗೊಂದು ಹತ್ತು ಹದಿನೈದು ನಿಮಿಷ ಆಯಿತು, ನೋಡ್ತಾನೆ ಇದ್ದೀನಿ ಅಕ್ಕಪಕ್ಕ, ಯಾರೂ ಇಲ್ಲವೇ ಇಲ್ಲ ಅಲ್ಲಿ.
ಹಾ. ಮೇ ಬಿ ಅವ್ರು ಬರ್ಬೋದೇನೋ ಆ ಪ್ಲೇಸ್ಗೆ ಮತ್ತೆ, ಅಷ್ಟೊಂದು ಅಮೌಂಟ್ ಇದೆ ಅಂದ್ರೆ.
ಗೊತ್ತಿಲ್ಲ, ಅದಕ್ಕೆ ಭಯ ಆಗಿ ಮಾಡಿದೆ ನಾನು. ಏನು ಮಾಡಲಪ್ಪ, ಕೈಲಿ ಬೇರೆ ಹಿಡ್ಕೊಂಡ್ಬಿಟ್ಟಿದ್ದೀನಿ, ಆಮೇಲೆ ನನಗೆ ಪಿಕ್ ಪ್ಯಾಕೆಟರ್ ಅಂದ್ಬಿಟ್ರೆ.
ಏ, ಆ ಥರ ಏನ್ ಅನ್ನಲ್ಲ. ಅಂದ್ರೆ ಅವ್ರಿಗೆ ತುಂಬಾನೇ ನೀಡ್ ಇತ್ತಂದ್ರೆ ಅಮೌಂಟು ಅವ್ರು ಹುಡ್ಕೊಂಡ್ ಬಂದೇ ಬರ್ತಾರಲ್ವಾ ನಮ್ ತರಾನೇ.
ಹ್ಞೂ
ಇಲ್ಲ ಅಂದ್ರೆ ಏನ್ ಮಾಡಕ್ಕೂ ಬರಲ್ಲ, because ಬೇರೆಯವ್ರ ಕೈಗೆ ಹೋಯ್ತು ಅಂದ್ರೆ ಅದೇನು ಅವ್ರಿಗೆ ರೀಚ್ ಆಗಲ್ಲ.
ಹ್ಞೂ
ಇಲ್ಲ ನಿಮ್ಗೇನೋ ಬರ್ಬೇಕಾಗಿರೋದು ಬಂತೇನೋ ಅನ್ನೋ ತರ ಹಂಗಾಗತ್ತೆ ಅಷ್ಟೇ.
ಅದಕ್ಕೆ ಭಯ ಆಗಿ ನಾನು ಏನು ಮಾಡೋಣ ಅಂತ ನಮ್ಮ ಮನೆಯವ್ರಿಗೂ ಫೋನ್ ಮಾಡಿದೆ, ಅವರು ತೆಗಿಲಿಲ್ಲ.
ಹಾ.
ಅಮ್ಮಗೆ ಮಾಡಿದೆ, ಅಮ್ಮನೂ ತೆಗಿಲಿಲ್ಲ. ಅದಕ್ಕೆ ನಿಮ್ಮ ನೆನಪಾಯಿತು.
ಹ್ಮ್.
ಏನು?
ಅದೇ ಎರಡು ಆಪ್ಷನ್, ಒಂದು ವೆಯ್ಟ್ ಮಾಡ್ಬೇಕು, ಅವ್ರು ಬಂದ್ರೆ ಅವ್ರಿಗೆ ಕೊಡ್ಬೋದು.
ಹ್ಞೂ
ಇಲ್ಲ ಅಂದ್ರೆ ಬೇರೆ ಏನಿಲ್ವಲ್ಲ, ಆಧಾರ್ ಕಾರ್ಡ್ ಏನು ಇಲ್ಲ, ಕಾಂಟ್ಯಾಕ್ಟ್ ಮಾಡೋದಕ್ಕೂ ನಮ್ಗೆ ಏನ್ ಗೊತ್ತಿಲ್ವಲ್ಲ, ಏನು ಪ್ರೂಫ್ ಇಲ್ಲ.
ಏನಿಲ್ಲ, ಐಡೆಂಟಿಟಿ ಇಲ್ಲ, ಎ ಟಿ ಎಮ್ ಕಾರ್ಡ್ ಇದೆ.
ಎ ಟಿ ಎಂ ಕಾರ್ಡ್ ಅಲ್ಲಿ ಏನು ಪ್ರೂಫ್ಸ್ ಇರಲ್ಲ.
ಹ್ಞೂ
ಯೂಸ್ ಮಾಡ್ಕೋಬೇಕಾಗತ್ತೆ ಅಷ್ಟೇ.
ಅಷ್ಟೇ ಅಂತೀರಾ?
ಏನು ನಾನ್ ಹೇಳೋದಷ್ಟೇ, ನನ್ ನನ್ಗ ನಾನಾಗಿದ್ರು ಅದೇ ಮಾಡ್ತಿದ್ದೆ. ಒಂದು ಪಾಪ ಅನ್ನೋದಕ್ಕೋಸ್ಕರ ವೆಯ್ಟ್ ಮಾಡ್ತಿದ್ದೆ.
ಹ್ಞೂ
ಅವ್ರು ಬಂದಿಲ್ಲ ಅಂದ್ರೆ ಇನ್ನೇನ್ ಮಾಡಕ್ಕಾಗಲ್ಲ, ಪ್ರೂಫ್ಸ್ ಅಲ್ಲಿ ಏನು ಇಲ್ಲ. ಮತ್ತೆ ನೆಕ್ಸ್ಟ್ ಏನ್ ಮಾಡೋದು, ನಮ್ಗೇನೋ ಯಾವ್ದೋ ಕಡೆಯಿಂದ ದೇವ್ರು ಕೊಟ್ಟಿದ್ದಾನೆ ಅಂತ ತಗೋಬೇಕಷ್ಟೇ. ನಾವು ಕದ್ದಿದ್ದಲ್ಲ, ನಾವು ಕದ್ದಿದ್ದಲ್ಲ, ನಾವು ಸುಳ್ಳು ಹೇಳಿ ವಸೂಲಿ ಮಾಡಿದ್ದಲ್ಲ, ನಮ್ದಾಗೆ ಬಂದಿದ್ರೆ ಇನ್ನೇನ್ ಮಾಡಕ್ಕಾಗತ್ತೆ.
ಬಕ್ರಾ ಬಕ್ರಾ ಬಕ್ರಾ.
ಏ ಏ ಏ ಟೀಚರ್, ನಿಮ್ಮ ಅಜ್ಜಿ ವಾ, ನಾನೇ ಸಿಕ್ಕಿದ್ದ ಬಲಿಕ ಬಕ್ರ ನಿಮ್ಗೆ.
ನನಗೆ ನನಗೆ ಪ್ರ್ಯಾಂಕ್ ಮಾಡ್ತೀರಾ ಗಂಡ ಹೆಂಡತಿ ಸೇರ್ಕೊಂಡು
ಯಾವ ಲೈವ್ ಅಲ್ಲಿ ಮಾಡಿದ್ದಕ್ಕ?
ಲೈವ್ ಇಲ್ಲಿ?
ಲೈವ್ ಅಲ್ಲಿ ಮಾಡಿದ್ದಕ್ಕ?
ನನಗೆ ಪ್ರ್ಯಾಂಕ್.
ಹ್ಮ್.
ಹೋಗಿ ಹೇಳಿ ನಿಮ್ಮ ಗಜ ಪಡೆಗೆ.
ಹ್ಮ್ ನಾನ್ ಸೀರಿಯಸ್ ಅನ್ಕೊಂಡೆ ಗೊತ್ತಾ, ನಾನು ಫಸ್ಟ್ ಸ್ವಲ್ಪ ಸೌಂಡ್ ಕಮ್ಮಿ ಮಾಡಿ ನಾನ್ ಸ್ಟಾರ್ಟಿಂಗ್ ಅಲ್ಲಿ ಅನ್ಕೊಂಡೆ ರಿಯಲ್, ನಂಗೆ ಎಲ್ಲೂ ಕೂಡ ಪ್ರ್ಯಾಂಕ್ ಅಂತ ಅನ್ಸಿಲ್ಲ.
ಹಾಂ ಹಾಂ
ನಾನು ಓ ನಿಜವಾಗ್ಲೂ ನರ್ವಸ್ ಆಗ್ಬಿಟ್ಟೆ ಕಾಲ್ ಮಾಡಿದಾರೆ ಅನ್ಸುತ್ತೆ. ಯಾಕಂದ್ರೆ ಒಂದು ಆ, ಏನಾದ್ರು ಈ ತರ ಅಮೌಂಟ್ ಸಿಕ್ಕರೆ ಒಂದು ಒಂದ್ ಕಡೆ ಖುಷಿ ಅನ್ಸುತ್ತೆ, ಇನ್ನೊಂದ್ ಕಡೆ ಯಾರ್ದೋ ಏನೋ ಪಾಪ ಅನ್ನೋ ತರ ಫೀಲ್ ಬರುತ್ತಲ್ವಾ.
ಹಾಂ
ನಾನ್ ಏನೇನೆಲ್ಲ ಯೋಚನೆ ಮಾಡ್ಬಿಟ್ಟೆ, ಸ್ಟೇಷನ್ಗೆ ಕೊಟ್ರೆ ಅವರು ರಿಟರ್ನ್ ಕೊಡಲ್ಲ, ಬೇರೆಯವ್ರಿಗೆ ಕೊಟ್ಬಿಟ್ರೆ ಇವರು ಬೇರೆಯವ್ರು ರಿಟರ್ನ್ ಕೊಡಲ್ಲ ಅವರಿಗೆ. ಹಿಂಗೆಲ್ಲ ನನ್ನನ್ನೇ ಬಕ್ರ ಮಾಡಿದ್ದೀರ ನೀವು. ನಾನ್ ಮರೆಯಲ್ಲ ಟೀಚರ್ ಈ ದಿನ, ನಾನು ನಾನ್ ಮರೆಯಲ್ಲ ಈ ಕ್ಷಣನ.
ಹೆಂಗಿದೆ ಹೆಂಗೆ ಪವಿ ದೀಪು ವ್ಲಾಗ್ಸ್ ಬಕ್ರ ಬಕ್ರ ಬಕ್ರ.
ದೇವರಾಣೆಗೂ ಮರೆಯಲ್ಲ. ನಂಗೆ ಟೂ ತೌಸಂಡ್ ಟ್ವೆಂಟಿ ಫೋರ್ ಅಲ್ಲಿ ನಂಗೆ ಬಕ್ರ ಮಾಡ್ಬಿಟ್ರಲ್ಲ.
ಅಪ್ಪ ಬಾಯ್ ಬಾಯ್
ಅದ್ ಯಾಕಂತ ಐಡಿಯಾ ಬಂತು ನಂಗೆ ಬಕ್ರ ಮಾಡ್ಬೇಕು ಅಂತ?
ಬಾಯ್ ಬಾಯ್, ಬೇಜಾನ್ ಇದಾರೆ ಇರು ಇನ್ನು.
ಹ? ಓ, ಪ್ಲಾನ್ ಮಾಡ್ಕೊಂಡ್ ಕುತ್ಕೊಂಡಿದ್ದೀರಾ, ಮಾಡಿ ಮಾಡಿ.
ಬಾಯ್ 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 ಬಾಯ್. ಇವರು ಚೆನ್ನಾಗಿ ಬಕ್ರ ಇದ್ರು. ನೆಕ್ಸ್ಟ್ ನೋಡೋಣವಾ ಅಥವಾ ನೆಕ್ಸ್ಟ್ ಪಾರ್ಟ್ ಮಾಡೋಣ, ವಿಡಿಯೋ ಲೆಂಗ್ತಿ ಆಗುತ್ತೆ. ಸದ್ಯಕ್ಕೆ ಮೂರು ಜನಕ್ಕೆ ಮಾಡಿದ್ದೀನಿ ಸಾಕು. ಖಂಡಿತ ನೀವು ಎಂಜಾಯ್ ಮಾಡಿದ್ದೀರಾ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ. ಹಳೆ ಮೊಬೈಲಲ್ಲಿ ನಾನು ಈ ವಿಡಿಯೋ ಶೂಟ್ ಮಾಡಿದೆ, ಹಾಗಾಗಿ ವಿಡಿಯೋ ಕ್ಲಾರಿಟಿ ಅಷ್ಟು ಇಲ್ಲದೆ ಇರ್ಬೋದು, but thank you so much. ತುಂಬ ದಿನ ಆಗಿತ್ತು ಪ್ರ್ಯಾಂಕ್ ಕಾಲ್. ಇದೇ ಥರ ಬೇಕಾ ಇನ್ನೂ ಪ್ರ್ಯಾಂಕ್ ಕಾಲ್ ವಿಡಿಯೋಗಳಂದರೆ ಕಮೆಂಟ್ ಹಾಕಿ, ಪ್ರ್ಯಾಂಕ್ ಹೇಗಿತ್ತು ಅಂಥೇಳಿ ನನಗೆ ತಿಳಿಸೋದನ್ನ ಮರಿಬೇಡಿ. ಹೊಸಬ್ರು ಯಾರಾದರೂ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಾಯ್ ಬಾಯ್, ಮತ್ತೆ ಸಿಗ್ತೀನಿ ಹೊಸ ವಿಡಿಯೋ ಅಲ್ಲಿ.